ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ಗ್ರಾಮೀಣ ಪ್ರದೇಶದ ಜನರ ಸ್ವಾವಲಂಬಿ ಬದುಕಿಗೆ, ಮಹಿಳಾ ಸಬಲೀಕರಣಕ್ಕೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯು ವರದಾನವಾಗಿದೆ. ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ RTO Mallikarjun ಅಭಿಮತ. ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡುವ ದಿಕ್ಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಬದ್ಧತೆಯಿಂದ ಕೆಲಸ ಮಾಡುತ್ತಾ ಸಮರ್ಥವಾಗಿ ಮುನ್ನಡೆಯುತ್ತಿದೆ ಎಂದು ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಚನ್ನರಾಯಪಟ್ಟಣ ಜಿಲ್ಲಾಧ್ಯಕ್ಷ RTO Mallikarjun ಹೇಳಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಜಯನಗರ ಬಡಾವಣೆಯಲ್ಲಿರುವ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ಕಚೇರಿಯ ಸಭಾಂಗಣದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ನೇತ್ರ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿದ್ದ ಗ್ರಾಮೀಣ ಫಲಾನುಭವಿಗಳಿಗೆ ಕನ್ನಡಕಗಳನ್ನು ವಿತರಿಸಿ ಮಾತನಾಡಿದರು. ಒಂದು ಚುನಾಯಿತ ಸರ್ಕಾರವು ಮಾಡಲಾಗದ ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗದ ಕೆಲಸ ಕಾರ್ಯಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪೂಜ್ಯ ಖಾವಂದರರು ಬದ್ಧತೆಯಿಂದ ಮಾಡುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ವೃತ್ತಿ ಕೌಶಲ್ಯ ಮಾರ್ಗದರ್ಶನ ನೀಡುವುದರ ಜೊತೆಗೆ ಬ್ಯಾಂಕ್ಗಳ ಮೂಲಕ ಸಾಲ ಸೌಲಭ್ಯವನ್ನ ಕೊಡಿಸಿ, ಗುಡಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಮಹಿಳಾ ಸಬಲೀಕರಣಕ್ಕೆ ಆದ್ಯತೆ ನೀಡಿ ಕೆಲಸ ಮಾಡುತ್ತಿರುವುದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು ಆತ್ಮವಿಶ್ವಾಸದಿಂದ ಸ್ವಾವಲಂಬಿಗಳಾಗಿ ಕೆಲಸ ಮಾಡಿ ತಮ್ಮ ಕುಟುಂಬ ಸೇರಿದಂತೆ ಇಡೀ ಸಮಾಜವನ್ನೇ ಮುನ್ನಡೆಸುವ ಮೂಲಕ ಮಹಿಳಾ ಶಕ್ತಿಯ ಪ್ರತೀಕವಾಗಿ ಹೊರಹೊಮ್ಮಿದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಪ್ರದೇಶದ ಜನರು ಬೇಡುವ ಎಲ್ಲಾ ಕಾರ್ಯಕ್ರಮಗಳನ್ನು ನೀಡುವ ಕಾಮಧೇನು ಕಲ್ಪವೃಕ್ಷದಂತೆ ಕೆಲಸ ಮಾಡುತ್ತಾ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ದುಡಿಯುತ್ತಿದೆ ಎಂದು ಮಲ್ಲಿಕಾರ್ಜುನ್ ಅಭಿಮಾನದಿಂದ ಹೇಳಿದರು. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಕ್ಕಿ ಹೆಬ್ಬಾಳು ಗ್ರಾಮದ ಹೇಮಾವತಿ ಹೊನ್ನಾರು ವೇದಿಕೆ, ಸಾಕ್ಷಿಬೀಡು ಗ್ರಾಮದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್, ಬೂಕನಕೆರೆ ಹೋಬಳಿಯ ಆಟುಪ್ಪೆ ಗ್ರಾಮದ ಶ್ರೀ ಮಾರಮ್ಮ ದೇವಸ್ಥಾನ ಹಾಗೂ ಕಿಕ್ಕೇರಿ ಹೋಬಳಿಯ ತುಳಸಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ತಲಾ 50,000 ರೂಪಾಯಿಗಳ ಸಹಾಯಧನದ ಚೆಕ್ಕುಗಳನ್ನು ವಿತರಿಸಿದರು.
ಮಂಡ್ಯ ಜಿಲ್ಲಾ ಕಿವುಡರ ಸಂಘ ಅನಾರೋಗ್ಯದಿಂದ ಬಳಲುತ್ತಿರುವ ಗಂಜಿಗೆರೆ ಮಂಜೇಗೌಡ, ಹೊಸಹೊಳಲು ಜಯಲಕ್ಷ್ಮಿ, ದೊಡ್ಡಯಾಚನಹಳ್ಳಿ ಸೋಮಶೇಖರ ಹಾಗೂ ಬಿಹಾರದಲ್ಲೇ ನಡೆಯುತ್ತಿರುವ ರಾಷ್ಟ್ರಮಟ್ಟದ ಸೈಕಲ್ ಪೋಲೋ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಅಲಂಬಾಡಿ ಕಾವಲು ಗ್ರಾಮದ ವಿದ್ಯಾರ್ಥಿಗಳಾದ ಪ್ರೀತಂ ಮತ್ತು ಅಜಯ್ ಅವರಿಗೆ ಆರ್ಥಿಕ ಸಹಾಯ ನೀಡಿ ಗೌರವಿಸಿ ಬೀಳ್ಕೊಡಲಾಯಿತು. ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಚನ್ನರಾಯಪಟ್ಟಣ ಜಿಲ್ಲಾ ಉಪಾಧ್ಯಕ್ಷರಾದ ನಳಿನ, ಸದಸ್ಯರಾದ ಅಕ್ಕಿಹೆಬ್ಬಾಳು ರಘು, ಮೊಟ್ಟೆ ಮಂಜು, ಸುನೀತಾ ದಯಾನಂದ್, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದ ಎಂಕೆ ಹರಿಚರಣ್ ತಿಲಕ್, ಕೆಆರ್ ನೀಲಕಂಠ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಡಾಕ್ಟರ್ ಯೋಗೇಶ್, ತಾಲೂಕಾ ಯೋಜನಾಧಿಕಾರಿಗಳಾದ ತಿಲಕ್ ರಾಜ್ ಪ್ರಸಾದ್, ಮೇಲ್ವಿಚಾರಕರಾದ Sangeetha, Mallikarjun charitable trust trustee Ganjigere Ramesh, Akkihebbalu ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆರ್ ವಾಸುರಾಜೇಗೌಡ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಚ್ಎನ್ ಪ್ರವೀಣ್, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಭುದೇವೇಗೌಡ ಸೇರಿದಂತೆ ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇಲ್ಲಣ್ಣ, ಸಂಕ್ರಾಂತಿ ಹಬ್ಬದ ದಿವಸ ಲಾಸ್ಟ್ ದಿವಸ ಇದಲ್ಲ, ಅಲ್ಲಿ ಗುರುಸ್ವಾಮಿಗಳಣ್ಣ ಅವ್ರೀಗ ಗುರುಗಳು ಅನ್ಬೇಕು ನಾವು. ಹಾಂ.
ಕೊಡುವಂಥ ಒಂದು ಶುಭ ಸಮಾರಂಭ. ಅದರ ಜೊತೆಗೆ ಶ್ರೀ ನಮ್ಮ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ಸಂಘ ಸಂಸ್ಥೆಗಳಿಗೆ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರ, ಅದಕ್ಕೂ ಕೂಡ ಇವತ್ತು ಒಂದು ಚೆಕ್ ವಿತರಣಾ ಸಮಾರಂಭದಲ್ಲಿ ಭಾಗಿಯಾಗಿರತಕ್ಕಂಥ ಈ ಸಭೆಯ ಅಧ್ಯಕ್ಷರಾದ ಹಾಗೂ ನಮ್ಮ ಜನಜಾಗೃತಿ ಸಮಿತಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ರವರೇ ಹಾಗೂ ಜಿಲ್ಲಾ ಯೋಜನಾಧಿಕಾರಿಗಳಂಥ ಯೋಗೀಶ್ ಅವರೇ ಹಾಗೂ ಜನಜಾಗೃತಿಯ ಉಪಾಧ್ಯಕ್ಷರಾದ ನಳಿನಿ ಮೇಡಮ್ ರವರೇ, ಸುನೀತಾ ಮೇಡಮ್ ರವರೇ, ಮೊಟ್ಟೆ ಮಂಜಣ್ಣರವರೇ, ನಮ್ಮ ಗುರುಗಳಾದ ಹರಿಚರಣ್ ತಿಲಕ್ರವರೇ ಹಾಗೂ ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ಕೊಡುತ್ತಿರುವ ನೀಲ್ಕಂಠಣ್ಣರವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗ್ರಾಮದ ಮುಖಂಡರೇ ಹಾಗೂ ಎಲ್ಲ ನನ್ನ ಅಕ್ಕಂದಿರೇ ಹಾಗೂ ತಿಲಕ್ ಮತ್ತು ಪ್ರಸಾದ್ರವರೇ ಹಾಗೂ ಎಲ್ಲ ನನ್ನ ಪತ್ರಿಕಾ ಮಿತ್ರರೇ, ನಾವು ಅನ್ಕೊಂಡಿದ್ವು.
ಗ್ರಾಮದಲ್ಲಿ ಸಹಕಾರ ಇರ್ತಕ್ಕಂಥ ಗ್ರಾಮಗಳು ಇದ್ದಾವೆ, ಅಸಹಕಾರ ಇರ್ತಕ್ಕಂಥದ್ದು ಇದೆ. ಅದರಲ್ಲಿ ಸಂಪನ್ಮೂಲ ಕ್ರೋಢೀಕರಣ ಅತ್ಯಂತ ಸಂಕಷ್ಟವಾದಂಥ ವಿಚಾರ. ಆ ವಿಚಾರವಾಗಿ ಹಲವಾರು ಜನ ಸಮಾಜ ಸೇವಕರು, ಜನಪ್ರತಿನಿಧಿಗಳು, ಗ್ರಾಮದಲ್ಲಿರ್ತಕ್ಕಂಥ ಕುಟುಂಬದ ತೆಂಡೆಯ ವರಿ ಎತ್ಕೊಂಡು ಜನರ ಹತ್ರ ಸಹಾಯಧನ ಪಡ್ಕೊಂಡು ಆ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ಸಂಕಲ್ಪ ಮಾಡಿದಂಥ ಜನರಿಗೆ ಸಿಗ್ತಕ್ಕಂಥ ಕಷ್ಟ ಏನು ಅನ್ನುವಂಥದ್ರ ಬಗ್ಗೆ ಸಣ್ಣ ಅರಿವು ನನಗಿದೆ. ಬಹುತೇಕರಿಗೆ ಅಪವಾದನೆ ಹೆಚ್ಚು. ದೇವಾಲಯದ ಜೀರ್ಣೋದ್ಧಾರ ಮಾಡಿದಂಥ ಸಮಿತಿಗಳಿಗೆ ಹಣ ವಸೂಲಾತಿ ಮಾಡ್ತಾ ಇದ್ದಾರೆ, ಲೆಕ್ಕ ಕೊಡಲ್ಲ ಅಂತ ಕೇಳುವಂತ ಜನ ಯಾರು ಅಂದ್ರೆ ಹಣ ಹಾಕ್ತಾ ಇರುವಂತವರೇ ಜಾಸ್ತಿ ಹೊರತು ಹಣ ಹಾಕೋರು ಯಾರು ಕೂಡ ಲೆಕ್ಕ ಕೇಳಲ್ಲ. ಹಣ ಕೊಟ್ಟವ್ರು ಯಾರು ಲೆಕ್ಕ ಕೇಳಲ್ಲ. ಯಾಕೆ ಅಂತ ಅಂದ್ರೆ ಕೇಳುವಂತ ಜನ ಯಾರು ಕೇಳ್ತಾ ಇದಾರೋ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ನಮ್ ಕೈಲಾದ ಸಹಾಯನ ನಾವು ಮಾಡೋಣ ಅಂತ ಹೇಳಿ ಅವ್ರಿಗೆ ಸಹಕಾರ ಮಾಡಿರ್ತಾರೆ. ಆ ಅಸಹಕಾರ ಮೀರಿ ಒಂದು ದೇವಾಲಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಆ ಮಂಜುನಾಥನ ಕೃಪೆ. ಎಲ್ಲ ದೇವಾಲಯಗಳಿಗೂ ಬಹುತೇಕ ನಾನು ಧರ್ಮೋತ್ಥಾನದ ವತಿಯಿಂದ ಪ್ರಸಾದ ಬಂದು ತಲುಪ್ತಾ ಇದೆ. ನೀವು ಕೂಡ ಆ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ನಾವು ಕೂಡ ಒಂದು ಸಣ್ಣ ಅಳಿಲು ಸೇವೆಯನ್ನ ನಾವು ಕೂಡ ನಿಮ್ ಜೊತೆಯಲ್ಲಿ ಸೇರ್ಕೊಂಡು ಸಹಾಯ ಮಾಡುವಂತ ಕೆಲಸವನ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹಲವಾರು ವಿಚಾರಗಳಿದ್ದಾವೆ. ನನಗೆ ವೈಯಕ್ತಿಕವಾಗಿ ಇವಾಗ ರಘು ಅವರು ಇರೋದ್ರಿಂದ ಒಂದು ವಿಚಾರ ಹೇಳ್ತೀನಿ. ಅಕ್ಕಿಹೆಬ್ಬಾಳಿನಲ್ಲಿ ಒನ್ನಾರು ವೇದಿಕೆ ಅನ್ನುವಂಥ ಒಂದು ಸಂಘವನ್ನ ಕಟ್ಕೊಂಡು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವದಲ್ಲಿ ಇವರೆಲ್ಲ ಸ್ವಯಂ ಪ್ರೇರಿತರಾಗಿ ಕೆಲಸ ಮಾಡ್ತಾರೆ. ಅಲ್ಲಿ ಎಷ್ಟು ಸಾವಿರ ಜನ ಬಂದ್ರು ಕೂಡ ಭಕ್ತಾದಿಗಳು ಎಲ್ಲರೂ ಸೇರಿ ಈ ವನ್ನಾರು ವೇದಿಕೆಯ ಪ್ರಮುಖರು ಸೇರ್ಕೊಂಡು ಅವತ್ತು ಆ ಜಾತ್ರಾ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ.
ಎಲ್ಲರಲ್ಲಿಯೂ ಕೂಡ ಹೋಗಿ ಅದು ಮಾತಾಡ್ತಾ ಇತ್ತಂತೆ, ಅದೇನು ಇದೇನು ಅದೇನು ಇದೇನು ಅದೇನು ಇದೇನು ಅಂತ ಎಷ್ಟು ಸಲ ಈ ಮಗು ಕೇಳ್ತಾನೆ ಇತ್ತಂತೆ. ಅಕ್ಕಪಕ್ಕದಲ್ಲಿ ಕೂತವರಿಗೆ ಯಾಕಪ್ಪ ಈ ಮಗು ಈ ರೀತಿ ಮಾತಾಡ್ತಾ ಇದೆ ಅಂತ ಅವರು ಒಂದು ರೀತಿಯಲ್ಲಿ ಬೇಸರವಾಯಿತು ಮತ್ತು ಕೋಪ ಬರ್ತಾ ಇತ್ತಂತೆ. ಆಗ ಸ್ವಲ್ಪ ರೇಗಾಡ್ಲಿಕ್ಕೆ ಕೂಡ ಶುರು ಮಾಡಿದ್ರಂತೆ. ಅಷ್ಟೊತ್ತಿಗೆ ಆ ದಂಪತಿಗಳು ಹೇಳಿದ್ರಂತೆ, ಈ ಮಗು ಯಾಕೆ ಹೀಗೆ ಆಡ್ತಾ ಇದೆ ಅಂತ ಹೇಳಿದ್ರೆ ಆ ಮಗುವಿಗೆ ಕಣ್ಣು ಕಾಣ್ತಾ ಇರ್ಲಿಲ್ಲ. ಇತ್ತೀಚೆಗೆ ಆ ಮಗುವಿನ ಕಣ್ಣಿನ ಆಪರೇಷನ್ ಆಯಿತು. ಕಣ್ಣಿನ ಆಪರೇಷನ್ ಆದ ನಂತರ ಅಲ್ಲಿವರೆಗೆ ಇದಕ್ಕೆ ಜಗತ್ತೇ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಕಣ್ಣು ಆಪರೇಷನ್ ಆದ ನಂತರ ಇವತ್ತು ಕಣ್ಣು ಬಹಳ ಚೆನ್ನಾಗಿ ಇವತ್ತು ಕಾಣ್ತಾ ಇದೆ. ಹಾಗಾಗಿ ಆ ಮಗು ಹುಟ್ಟಿದಂದಿನಿಂದ ಇವತ್ತಿನವರೆಗೆ, ಅಂದ್ರೆ ಕಣ್ಣು ಆಪರೇಷನ್ ಆಗಿ ದೃಷ್ಟಿಯನ್ನು ನೋಡುವಲ್ಲಿವರೆಗೆ ಆ ಮಗುವಿಗೆ ಯಾವುದೇ ಪ್ರಪಂಚದಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಈಗ ಎಲ್ಲವೂ ಕೂಡ ಗೊತ್ತಾಗ್ತದೆ. ಹಾಗಾಗಿ ಕುತೂಹಲದಿಂದ ಅದು ಕೇಳ್ತಾ ಇದೆ. ಹಾಗಾಗಿ ನೀವು ದಯವಿಟ್ಟು ಬೇಸರ ಪಡಬೇಡಿ ಅಂತ ಹೇಳಿದ್ರಂತೆ. ಬಹುಶಃ ಕಣ್ಣು ಬಹಳ ಪ್ರಾಮುಖ್ಯ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಒಂದು ಕಡೆಯಲ್ಲಿ ನಾವು ನಮ್ಮ ಕಣ್ಣನ್ನ ಜಾಗರೂಕತೆಯಿಂದ ರಕ್ಷಣೆಯನ್ನ ಮಾಡುವಂಥದ್ದು ಮತ್ತು ಕಾಲಕಾಲಕ್ಕೆ ಅದರ ಪರೀಕ್ಷೆಯನ್ನ ಮಾಡಿ ಅದಕ್ಕೆ ಬೇಕಾದಂತ ಟ್ರೀಟ್ಮೆಂಟ್ ಅನ್ನು ತಗೊಳ್ಳುವಂಥದ್ದು. ಅದನ್ನ ಯಾವುದೇ ರೀತಿಯಲ್ಲಿ ನೆಗ್ಲಿಜೆನ್ಸಿ ಮಾಡ್ಲಿಕ್ಕೆ ಹೋದ್ರೆ, ಸಾಮಾನ್ಯವಾಗಿ ನಾವು ಎಲ್ಲಾದ್ರೂ ಕಣ್ಣಿನ ಪರೀಕ್ಷೆಗೆ ಹೋದಾಗ ಡಾಕ್ಟರ್ ಏನ್ ಹೇಳ್ತಾರೆ ಅಂದ್ರೆ 40 ಆಗಿ ಒಂದು 45 ಸಲ ಸ್ವಲ್ಪ ಕಣ್ಣು ಮಬ್ಬಾಗುತ್ತೆ ಅಂತ ಹೇಳುವಾಗ ಅವ್ರು ಹೇಳ್ತಾರೆ, ನೀವು 5 ವರ್ಷ ಹಿಂದೆ ಬರಬೇಕಿತ್ತು, ನಿಮ್ ದೃಷ್ಟಿ ಸ್ವಲ್ಪ ಕ್ಷೀಣ ಆಗ್ತಾ ಇದೆ ಅಂತ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ಕಣ್ಣಿನ ಪರೀಕ್ಷೆಯನ್ನ ನಾವು ಕಾಲಕಾಲಕ್ಕೆ ಮಾಡುವಂಥದ್ದು. ಇವತ್ತು ಕಣ್ಣಿನ ದೋಷಗಳು ಬೇರೆ ಬೇರೆ ಇದರಿಂದ ಬರುತ್ತೆ, ಶುಗರ್ ಇದ್ದಾಗ ಅಥವಾ ಬಿಪಿಗಳಿದ್ದಾಗ. ಇದರಿಂದಾಗಿ ಕಣ್ಣುಗಳು ವಯಸ್ಸಾದ ಆಗ್ತಾ ಆಗ್ತಾ ಹೋದಾಗೆ ಅದು ಮಂಜಾಗ್ತಾ ಹೋಗುತ್ತೆ. ಕೆಲವರಿಗೆ ಹೊರೆ ಬರುತ್ತೆ, ಅದನ್ನ ಸಕಾಲ ಸಂದರ್ಭಕ್ಕೆ ಸರಿಯಾಗಿ ಅದನ್ನ ಆಪರೇಷನ್ ಮಾಡಿ ತೆಗೆದು ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಅನ್ನು ಕೊಟ್ರೆ ನಾವು ಸುಂದರವಾದ ಜಗತ್ತನ್ನು ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಾನ್ಯ ಮಲ್ಲಿಕಾರ್ಜುನ ಸರ್ ಅವರು ಒಂದು ರೀತಿಯಲ್ಲಿ ಇವತ್ತು ದೃಷ್ಟಿಯನ್ನ ಏನು ಮಬ್ಬಾಗಿರುವ ಅಥವಾ ನನಗೆ ದೃಷ್ಟಿ ಕಾಣ್ತಾ ಇಲ್ಲ ಅಂತ ಹೇಳುವವರಿಗೆ ಒಂದು ಅವರ ಏನು ಪ್ರಪಂಚವನ್ನ ಸುಂದರವಾಗಿ ನೋಡುವ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಸರ್ ಅವರು ಇವತ್ತು ತುಂಬಾ ಮಂದಿಗೆ ಸಹಾಯವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಅವರಿಂತ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡ್ತಾರೆ. ನಮಗೆ ಬಹಳ ಹೆಮ್ಮೆ ಅಂತ ಹೇಳಿದ್ರೆ ಅಂತ ಒಂದು ಮಲ್ಲಿಕಾರ್ಜುನ್ ಸರ್ ಅವರು ನಮ್ಮ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾಗಿರುವಂತದ್ದು ನಮಗೆ ಒಂದು ಬಹಳ ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಷ್ಟವನ್ನು ಪಡ್ತೇನೆ. ಯಾವುದೇ ಕಾರ್ಯಕ್ರಮಗಳಾದಾಗ ಅವರು ಬಹುಶಃ ಅವರು ಎಲ್ಲಿಯೂ ಕೂಡ ಹೇಳಿಕೊಳ್ಳುವುದಿಲ್ಲ, ಅದು ಕೊಡುವಂಥದ್ದು ಗೊತ್ತೂ ಆಗುವುದಿಲ್ಲ, ಆ ರೀತಿಯಲ್ಲಿ ಅವರು ಕೊಡ್ತಾ ಇದ್ದಾರೆ. ಅಂತ ಒಂದು ಅಧ್ಯಕ್ಷರ ಜೊತೆಯಲ್ಲಿ ಇದ್ದಾರೆ. ಬಹುಶಃ ಇನ್ನಷ್ಟು ಅವರಿಗೆ ಇಂತಹ ಒಂದು ಒಳ್ಳೆಯ
ಸಂಜೆ ನಡೀತಕ್ಕಂಥ ನಾಟಕ ಇರ್ಬೋದು ಅಥವಾ ಸಂಗೀತ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಇದು ಒಂದು ಪಾರ್ಟ್ ಆದ್ರೆ, ಎರಡನೇದೇನು ಅಂದ್ರೆ ವನಾರು ವೇದಿಕೆಯ ವತಿಯಿಂದ ಒಂದು ಗ್ರಾಮದಲ್ಲಿ ಒಂದು ನಿವೇಶನ ಪಡ್ಕೊಂಡು ಆ ವನಾರು ವೇದಿಕೆಯ ವತಿಯಿಂದ ಒಂದು ಸಮುದಾಯ ಭವನವನ್ನು ಕೂಡ ನಿರ್ಮಾಣ ಮಾಡಿ ಬಡವರಿಗೆ ಸಣ್ಣ ಕಾರ್ಯಕ್ರಮಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಕೇವಲ 5,000 ರೂಪಾಯಿಗೆ ಆ ಸಮುದಾಯ ಭವನವನ್ನ ನಿರ್ವಹಣಾ ವೆಚ್ಚ ಪಡೆದುಕೊಂಡು ಸಮುದಾಯ ಭವನವನ್ನ ಅಕ್ಕಿಹಬ್ಬಾಳಿನ ಜನತೆಗೆ ಸಮರ್ಪಣೆಯನ್ನ ಮಾಡಿದ್ದಾರೆ ಈ ವನಾರು ವೇದಿಕೆಯವರು. ಆ ವನಾರು ವೇದಿಕೆಯಲ್ಲಿ ನಾನು ಹೋದಾಗೆಲ್ಲ ಕೇಳ್ತಾ ಇರ್ತಿದ್ರು, ಪಾಪ ನಾವು ಸಮುದಾಯ ಭವನ ಒಂದು ಹೆಂಗೋ ಜಾಗ ಕೊಟ್ಟರು ಸರ್ ಪಂಚಾಯತಿಯವರು, ನಾವು ಸಮುದಾಯ ಭವನ ನಿರ್ಮಾಣ ಮಾಡಿದೀವಿ, ಕನಿಷ್ಠ 5,000 ರೂಪಾಯಿ ನಮ್ಗೆ ಮೇಂಟೆನೆನ್ಸ್ಗೆ ಬೇಕು, ಆದ್ರೆ ಪಾತ್ರೆಗಳಿಲ್ಲ ಇಲ್ಲಿ, ಪಾತ್ರೆ ಕೊಡಿಸ್ಕೊಡಿ, ಕರೆಂಟ್ ಚಾರ್ಜ್ಗೆ ಮತ್ತೆ ಮೇಂಟೆನೆನ್ಸ್ಗೆ ನಮ್ಗೆ 5,000 ರೂಪಾಯಿ ಸಾಲಲ್ಲ, ಆದ್ರೆ ಪಾತ್ರೆಗಳು ಕೂಡ ಬಹಳ ಅವಶ್ಯಕತೆ ಇದೆ, ಅವ್ರು ಹೊರಗಡೆಯಿಂದ ಪಾತ್ರೆ ತಂದು ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ ಮಾಡ್ತಾ ಇದ್ದಾರೆ, ಇಲ್ಲ ಪಾತ್ರೆ ಕೊಡಿಸಿದ್ರೆ ಅದು ಜನಕ್ಕೆ ಅನುಕೂಲ ಆಗುತ್ತೆ, ಪಾತ್ರೆ ಕೊಡ್ಸೋಣ ಸರ್ ಅಂತ ಕೇಳಿದ್ರು.
ಆಯ್ತು, ಪಾತ್ರೆ ಕೊಡಿಸೋದಕ್ಕೆ ನಮ್ಮ ಕೈಲಾದ ಸಹಾಯವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಬಹಳ ದಿನ ಆಗಿತ್ತು ಕೊಡ್ತೀವಿ ಅಂತ ಹೇಳಿ ಅವರಿಗೆ. ಇವತ್ತು ಈ ಶುಭ ಸಂದರ್ಭದಲ್ಲಿ ಅದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ 25ನೇ ನವೆಂಬರ್ 25ರ ಜಯಂತಿಯ ಪ್ರಯುಕ್ತ ನಡೆದಂತ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅದರಲ್ಲಿ ನೇತ್ರ ತಪಾಸಣೆ ಮಾಡಿಸಿರ್ತಕ್ಕಂಥವರಿಗೆ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನ ನಮ್ಮ ಇಬ್ಬರು ಯೋಜನಾಧಿಕಾರಿಗಳು ಇಲ್ಲ ನಿಮ್ ಕಚೇರಿಯಲ್ಲೇ ಮಾಡ್ಕೊಳ್ಳೋಣ ಸರ್, ವಿತರಣಾ ಕಾರ್ಯಕ್ರಮವನ್ನು ಒಂದೇ ಜಾಗದಲ್ಲಿ ಮಾಡೋಣ ಅಂತ ಹೇಳಿದ್ದಾಗೆ ಅದೇ ದಿನ ಈ ಬೇರೆ ದೇವಾಲಯಗಳ ಜೀರ್ಣೋದ್ಧಾರದ ಕಾರ್ಯಕ್ರಮಕ್ಕೂ ಕೂಡ ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಜೊತೆಗೆ ಇಟ್ಕೊಳ್ಳೋಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ನಮ್ಮ ಕಚೇರಿನಲ್ಲಿ ಮಾಡೋದಕ್ಕೆ ಸಿಕ್ಕಂತ ಸೌಭಾಗ್ಯ ಅಂತ ನಾನಾದ್ರೂ ಭಾವಿಸ್ತಾ
ಬಿಲ್ಡಿಂಗ್ 2 ಲಕ್ಷ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕೊಟ್ಟಿದ್ದಾರೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಲ್ಲ, ಅವರು ಎಲ್ಲ ಇದಕ್ಕೂ ಧರ್ಮೋತ್ಥಾನಕ್ಕೆ ಮತ್ತು ಸಾಮೂಹಿಕವಾದಂತ ಕಾರ್ಯಕ್ರಮಗಳು, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ, ಸೊಸೈಟಿಗಳಿಗೆ ನಿರ್ಮಾಣ ಮಾಡುವಂತ ಕಾರ್ಯಗಳಿಗೆ, ಎಲ್ಲ ಕಾರ್ಯಗಳಿಗೂ ಕೂಡ ಧರ್ಮಸ್ಥಳ ಗ್ರಾಮ.
ಬಿಲ್ಡಿಂಗ್ ಫಂಡ್.
ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬವನ್ನ ಈ ವರ್ಷ ಇಡೀ ರಾಜ್ಯದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನ ಮಾಡಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೆವು. ಬಹುಶಃ ನಾವು ನಾನು ಹೇಳಿದ ಹಾಗೆ KR ಪೇಟೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುವಾಗ ಬಹುಶಃ ಉಚಿತ ಬೇರೆ ಬೇರೆ, ಅದು BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ಪತ್ತೆ ಹಚ್ಚುವಂಥದ್ದು ಇರ್ಬೋದು, ಇದನ್ನೆಲ್ಲ ಮಾಡಿದ್ದು. ಅದ್ರ ಜೊತೆಯಲ್ಲಿ ಕಣ್ಣಿನ ತಪಾಸಣೆಯನ್ನ ಕೂಡ ನಾವು ಮಾಡುವಂತ ಕೆಲಸವನ್ನ ಮಾಡಿದೆವು ಬೇರೆ ಬೇರೆ ಸ್ಥಳೀಯ ಆಸ್ಪತ್ರೆಗಳ ಸಹಾಯದೊಂದಿಗೆ. ಆ ಮಾಡುವಂತ ಸಂದರ್ಭಗಳಲ್ಲಿ ಈ ದೃಷ್ಟಿ ದೋಷ ಇರತಕ್ಕಂಥವರಿಗೆ ಯಾರಿಗೆ ಕನ್ನಡಕದ ಅವಶ್ಯಕತೆ ಇದೆ ಅದನ್ನ ಪರಿಗಣಿಸಿ ಅವರಿಗೆ ಕನ್ನಡಕ ವಿತರಣೆಯನ್ನ ಅವಶ್ಯಕತೆ ಇದೆ ಅಂತ ಹೇಳುವಾಗ ಮಾನ್ಯ ಮಲ್ಲಿಕಾರ್ಜುನರವರು ಬಹುಶಃ ಅರ್ಧ ದುಡ್ಡನ್ನ ನಾನು ಕೊಡ್ತೇನೆ, ಅರ್ಧ ದುಡ್ಡನ್ನ ಫಲಾನುಭವಿಗಳು ಕೊಡಿ ಅಂತ ಹೇಳಿದ್ರು. ಬಹುಶಃ ಆ ಪ್ರಕಾರ ಇವತ್ತು ಅದರ ವಿತರಣೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಹದ ಪ್ರತಿಯೊಂದು ಅಂಗವೂ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಅಂಗಗಳೇ. ಅದರಲ್ಲಿ ಅದು ಇಲ್ಲದಿದ್ರೆ ಆಗ್ತದೆ, ಇಲ್ಲದಿದ್ರೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಬಹಳ ಪ್ರಾಮುಖ್ಯವಾಗಿ ಇರಲೇಬೇಕಾದ. ಅದರಲ್ಲಿ ದೃಷ್ಟಿ, ಈ ಕಣ್ಣು ಅನ್ನುವಂಥದ್ದು ಬಹಳ ಅಂದ್ರೆ ಬಹಳ ಪ್ರಾಮುಖ್ಯ. ಯಾಕಂತ ಹೇಳಿದ್ರೆ ಇಡೀ ಪ್ರಪಂಚವನ್ನ ನೋಡ್ಲಿಕ್ಕೆ ಸಾಧ್ಯ ಇರತಕ್ಕಂಥ ನಮ್ಮ ದೇಹದ ಬಹಳ ಪ್ರಾಮುಖ್ಯವಾದಂತ ಒಂದು ಅಂಗ. ಬಹುಶಃ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರಿಗೆ ಸಣ್ಣ ವಯಸ್ಸಿನಲ್ಲಿ ಏನಾಗುತ್ತೆ, ಕಣ್ಣಿನ ದೋಷಗಳಿರುತ್ತೆ, ಅದಕ್ಕೆ ಕನ್ನಡಕವನ್ನು ಧರಿಸ್ತಾರೆ. ಇನ್ನು ಕೆಲವರಿಗೆ ಸಾಮಾನ್ಯವಾಗಿ ಒಂದು ಮನುಷ್ಯರಲ್ಲಿ ಏನು ಅಂತ ಹೇಳಿದ್ರೆ ಒಂದು 40 ವರ್ಷ ಆದ ನಂತರ ಸಾಮಾನ್ಯವಾಗಿ ದೃಷ್ಟಿ ಸ್ವಲ್ಪ ಕುಂಠಿತ ಆಗ್ತಾ ಹೋಗುತ್ತೆ. ಆ ಸಂದರ್ಭಗಳಲ್ಲಿ ನಮಗೆ ದೃಷ್ಟಿದೋಷಗಳು ಬರೋದ್ರಿಂದ ಓದ್ಲಿಕ್ಕಾಗಲ್ಲ ಅಥವಾ ಯಾರನ್ನಾದ್ರೂ ಗುರುತ ಹೇಳಲಿಕ್ಕಾಗಲ್ಲ. ಇಂತಹ ಸಂದರ್ಭಗಳಲ್ಲಿ ನಮಗೆ ಸಹಾಯ ಆಗುವಂಥದ್ದು ಯಾವುದು ಅಂತ ಹೇಳಿದ್ರೆ ಕನ್ನಡಕಗಳು. ಆ ಕನ್ನಡಕಗಳನ್ನ ಇದ್ದಾಗ ಏನೋ ನಮಗೆ ಆ ಬದುಕು ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ನನಗೆ ಈ ಸಂದರ್ಭದಲ್ಲಿ ಯಾರೋ ಒಂದು ಹೇಳಿದ ಒಂದು ಘಟನೆ ನೆನಪಾಗುತ್ತೆ. ಒಂದು ದಂಪತಿಗಳು ಒಂದು ಟ್ರೈನಲ್ಲಿ ಹೋಗ್ತಾ ಇದ್ರಂತೆ. ಟ್ರೈನಲ್ಲಿ ಗಂಡ ಹೆಂಡತಿ ಮತ್ತು ಒಂದು ಮಗು ಟ್ರೈನಲ್ಲಿ ಹೋಗ್ತಾ ಇದ್ರಂತೆ. ಟ್ರೈನಲ್ಲಿ ಹೋಗ್ತಾ ಇರುವಾಗ ಆ ಮಗು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ,
BC trust ವತಿಯಿಂದ ನಿರಂತರವಾದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಲವಾರು ಜನ ಉಲ್ಲೇಖ ಮಾಡಿದ್ರು. ಇವಾಗ ನಮ್ಮ ಊರು ನಮ್ಮ ಕೆರೆ ಅನ್ನೋ ಮುಖಾಂತರ ಒಂದು ಕೆರೆಗಳನ್ನು ಅಭಿವೃದ್ಧಿ ಪಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಪ್ರತಿ ವರ್ಷ ಒಬ್ಬ ನಿರ್ಗತಿಕರಿಗೆ 1.5 ಲಕ್ಷ ಅಂದಾಜು ವೆಚ್ಚದವರೆಗೆ ಒಂದು ವಾತ್ಸಲ್ಯ ಯೋಜನೆಯಲ್ಲಿ ಮನೆಯ ನಿರ್ಮಾಣ ಮಾಡಿಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದು ಈ ವರ್ಷದಿಂದ ಪ್ರತಿ ಯೋಜನೆಗೆ ಪ್ರತಿ ವರ್ಷಕ್ಕೆ 2 ಅನುದಾನಗಳನ್ನ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅಂತ ಕೂಡ ನಮ್ಮ ಜಿಲ್ಲಾ ನಿರ್ದೇಶಕರು ಕೂಡ ಹೇಳಿದ್ರು. ಹಲವಾರು ಕಾರ್ಯಕ್ರಮಗಳು ನಮ್ಮ ಕೈಯಲ್ಲಿ ಹೇಳಕ್ ಆಗದೆ ಇರುವಷ್ಟು ಶಿಷ್ಯ ವೇತನ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ITI, diploma, engineering, medical, ವೃತ್ತಿಪರ ಕೋರ್ಸ್ಗಳಿಗೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳುಗಳಿಗೆ ಎಲ್ಲರಿಗೂ ಪ್ರತಿ ತಿಂಗಳಿಗೆ 1,000 ರೂಪಾಯಿ ತರ ವರ್ಷಕ್ಕೆ 12,000 ರೂಪಾಯಿನ ಡಿವೈಡ್ ಮಾಡಿ ಅವರ ಕೋರ್ಸ್ಗೆ ತಮ್ಮ ಸಂಬಂಧಪಟ್ಟಂತೆ ಬಹುತೇಕ ಹೆಚ್ಚು ಕಡಿಮೆ ಒಂದು ನಮ್ಮ ತಾಲೂಕಿನಲ್ಲಿ ಒಂದು 50 ಲಕ್ಷ ರೂಪಾಯಿ ಪ್ರತಿ ವರ್ಷ ಅನುದಾನ ಬಿಡುಗಡೆ ಕಾರ್ಯಕ್ರಮಗಳನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಅದು ಅಂದು ಗಾಂಧಿ ಕಂಡಂತ ಕನಸು, ಗ್ರಾಮ ಉದ್ಧಾರ ಆಗ್ಬೇಕು, ಮಹಿಳೆಯರು ಸಬಲೀಕರಣರಾಗಬೇಕು, ಆ ದಿನ ಬಂದಾಗ ಮಾತ್ರ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅನ್ನೋಂಥ ಕನಸನ್ನ ಅವತ್ತು ಅವ್ರು ಕಂಡ್ರು. ಅದನ್ನ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಸಾಕಾರಗೊಳಿಸೋ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟು ಹೋಗ್ತಾ ಇದ್ದಾರೆ. ಅವ್ರ ಜೊತೆನಲ್ಲಿ ನಾವು ಕೂಡ ಎಲ್ಲರನ್ನೂ ಕೂಡ ಜೊತೆ ಜೊತೆನಲ್ಲಿ ನಡಿಗೆಗೆ ಹೋಗೋಣ ಅಂತ ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಇಂಥ ಒಂದು ಸುಂದರ ಕಾರ್ಯಕ್ರಮ, ಸಾರ್ಥಕವಾದ ಕಾರ್ಯಕ್ರಮ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೀನಿ. ಇದನ್ನ ಇಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಮಂಜುನಾಥ.
ಯಾಕೆಂದ್ರೆ ಅಂಥವ್ರು ಹುಟ್ಟು ಬರೋದೇ ಕಷ್ಟ ಈ ಒಂದು ಕಲಿಯುಗದಲ್ಲಿ. ಅಂತ ಒಂದು ಪುಣ್ಯಾತ್ಮ ವೀರೇಂದ್ರ ಹೆಗ್ಗಡೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ನಮ್ಮ ಪಾಲಿಗೆ ಇದ್ದಾರೆ. ನಿಮ್ಗೆ ಅವರ ಒಂದು ಕಾರ್ಯಗಳನ್ನ ಯಾವ ತರ ಸರ್ಕಾರ ಸಂಘಟನೆಯಾಗಿ ಮಾಡಕ್ಕೆ ಬರಲ್ವಾ ಅಂತ ಒಂದು ಸಂಘಟಿತ ಕಾರ್ಯಕ್ರಮಗಳನ್ನ ಇವತ್ತು ಮಹಿಳೆಯರಿಗೆ ಮತ್ತು ರೈತರಿಗೆ ಒಂದು ಗುರಿ ಇಟ್ಕೊಂಡು ಇವತ್ತು ಒಂದು ಮಹಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದು ಸಂಸಾರದಲ್ಲಿ ಮಹಿಳೆಯರ ಅಭಿವೃದ್ಧಿ ಆದ್ರೆ ಆ ಕುಟುಂಬ ಯಾಕೆ ಚೆನ್ನಾಗಿರುತ್ತೆ ಅನ್ನೋರು ಒಂದು ದೂರದೃಷ್ಟಿ. ಅವರ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವ್ರನ್ನ ಮುಂದೆ ತರ್ಬೋದು. ಗ್ರಾಮಾಂತರ ಪ್ರದೇಶದ ಮಹಿಳಾ ಸಬಲೀಕರಣ, ಅದ್ರ ಜೊತೆಗೆ ರೈತರ ಕಲ್ಯಾಣ. ಇವತ್ತು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ 80% ನಾವು ರೈತರು ಏನಿದ್ರು ಇವತ್ತು 60% ಬಂದಿದ್ದೀವಿ. 20% ವ್ಯವಸಾಯ ಬಿಟ್ಟು ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದ್ರೆ ವ್ಯವಸಾಯದ ಲಾಭ ಇಲ್ಲ, ನಾವು ಬದುಕಕ್ಕಾಗಲ್ಲ ಅಂದ್ಬಿಟ್ಟು ಪಟ್ಟಣಗಳಲ್ಲಿ ಹೋಗಿ ಜೀವನವನ್ನು ಕಟ್ಕೊಳ್ಳುವಂಥದ್ದು, ಸಣ್ಣ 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 ಒಂದು ಉದ್ಯಮಗಳನ್ನ ಮಾಡುವಂಥದ್ದು 20% ಕಡಿಮೆ ಆಗಿದೆ. ಉತ್ಪಾದನೆ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಅವರು ರೈತ ಸಬಲೀಕರಣ, ರೈತರ ಏಳಿಗೆಗೆ ಪಣ ತೊಟ್ಟು ಇವತ್ತು ನಮ್ಮ ಪೂಜ್ಯರು ನಿಂತಿದ್ದಾರೆ. ಇವತ್ತು ಒಂದು ಗ್ರಾಮೋದ್ಯಮ ಸಂಘದ ಮೂಲಕ ಸತತವಾಗಿ ನಾನು 10 ವರ್ಷದಿಂದ ಸದಸ್ಯನಾಗಿದ್ದೀನಿ.
ನನಗನ್ನಿಸ್ತಾ ಇತ್ತು, ಒಳ್ಳೆ ಅಧ್ಯಕ್ಷರು ನಮ್ಮ ತಾಲೂಕಿಗೆ ಸಿಗ್ತಾ ಇಲ್ವಲ್ಲಪ್ಪ, ಸಿಗ್ತಾ ಇಲ್ಲ. ಹಿಂದೆ ಇದ್ದವರು ಒಳ್ಳೆ ಅಧ್ಯಕ್ಷರೇ. ಇವತ್ತು ಈ ಒಂದು ಗ್ರಾಮೋದಯ ಸಂಸ್ಥೆಗೆ ಒಂದು ಚಕ್ರವಾಗಿ ಬಲವಾಗಿ ನಿಂತು ಇವತ್ತು ಮಲ್ಲಿಕಾರ್ಜುನರವರು ಇವತ್ತು ಈ ಗ್ರಾಮೋದಯ ಸಂಸ್ಥೆಯನ್ನ ಇವತ್ತು ಕೇರ್ಪೇಟೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಕೇರ್ಪೇಟೆಯಲ್ಲಿ ಹಲವಾರು ಪಕ್ಷಗಳಿದೆ, ನಾವು ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಅವ್ರು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಅವ್ರ ಗುರುಗಳು ಅವ್ರು ಎಲ್ಲರೂ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರ ಜೊತೆ ಇವರೆಲ್ಲ ಇರ್ತಾರೆ. ನೋ ಪಾರ್ಟಿ, ಪಾರ್ಟಿ ಪ್ರಶ್ನೆನೇ ಇಲ್ಲ. ಅದು ನಮ್ಮ ತಾಲೂಕಿನ ಸುದೈವ, ಇಂಥವರೆಲ್ಲ ಇರೋದು. ಇವರೆಲ್ಲ ಏನು ಪ್ರತಿಫಲ ಏನು ಆಸೆ ಪಡಲ್ಲ, ಒಳ್ಳೆ ಕೆಲಸ ಮಾಡ್ತಾರಪ್ಪ ಅವ್ರ ಜೊತೆ ಇರಬೇಕು ಅಂತ. ಅದೇ ತರ ಮಲ್ಲಿಕಾರ್ಜುನ್ ಇವತ್ತು ನಾನು ಗಮನಿಸಿದಂಗೆ ಯಾವುದೇ ಪ್ರತಿಫಲ ಇಲ್ದೇನೆ ನಾನು ಅದು ಬೇರೆ, ಅದು ಸ್ವಂತ ಬಿಲ್ಡಿಂಗ್ ಕಟ್ಕೊಂಡು ಇಲ್ಲ ಬಾಡಿಗೆ ಮನೇಲಿ ಇದ್ಬಿಟ್ಟು ತಾಳಪ್ಪ ಒಂದು ಅಧಿಕಾರ ಸಿಕ್ಕ ತಕ್ಷಣ ಇದು ಸಾಕು ಸ್ಟಾಪ್ ಮಾಡೋಣ ಅಂತ ಉದ್ದೇಶ ಇಟ್ಕೊಂಡು ನಾನು ಹಲವಾರು ಸಲ ಹೇಳಿದ್ದೀನಿ ಅವ್ರಿಗೆ, ಸರ್ ನೀವು ಏನಾದರೂ ಇರಲಿ, ಅದರಲ್ಲೂ ನಮ್ಮ ಹೋಬಳಿಯವರು, ನಮ್ಮ ಹೋಬಳಿ ನಮ್ದು ಅಭಿಮಾನ, ನಮ್ಮೂರ್ ಥರ. ನಮ್ಮ ಹೋಬಳಿ ಯಾರು MLA ಆಗೋ ಅಂತ ಒಂದು ಶಕ್ತಿ ನಿಮಗೆ ಕೊಡುವಂಥ ಶಕ್ತಿ, ನಾಯಕರಾಗುವಂಥ ಶಕ್ತಿ ನಿಮ್ಮಲ್ಲಿದೆ. ಅದು ನಿರಂತರವಾಗಿ ಮಾಡಿ ಅಂತ ಅದೊಂದು ವರ್ಡ್ ನಿರಂತರ ನಿರಂತರ ಅಂತ ಹೇಳ್ತಾನೆ ಇದ್ರು. ಕಾರಣ ಏನಪ್ಪಾ ಅಂದ್ರೆ, ನಾವು ನಿರಂತರವಾಗಿರ್ಬೇಕು, ನಾನು ಅಧ್ಯಕ್ಷ ಆಗಿರ್ಬೇಕು ಅಂದ್ರೆ ಆ ಸ್ಥಾನಕ್ಕೆ ಉಳಿಸ್ಕೊಳ್ಳುವಂತ ಮಾಡುವಂತ ಪೂರ್ಣ ಸಮಯವನ್ನು ಕೊಡತಕ್ಕಂಥ ಶಕ್ತಿ ಇರಬೇಕು. ನನಗೆ ಶಕ್ತಿ ಇಲ್ವಾ, ನನಗೆ ಸದಸ್ಯನಾಗಿರೋದು ಸಾಕಪ್ಪ, ಅಧ್ಯಕ್ಷ ಆಗಿರೋರು ಮಾಡಲಿ ಅನ್ನೋದು. ನಾವು ಯಾವಾಗಲೂ ಜನಜಾಗೃತಿ, ನಾನು ಅಧ್ಯಕ್ಷ ಆಗೋದು ಬೇಡ ಸರ್, ನಾನಿರೋದು ಮೈಸೂರಲ್ಲಿ, ನಾನು ಒಬ್ಬ ಉದ್ಯಮಿ, ನನಗೆ ಆಸೆ ಇದೆ, ಬಟ್ ಪೂರ್ಣ ಪ್ರಮಾಣವಾಗಿ ತೋರಿಸ್ಕೊಳಕ್ಕಾಗಲ್ಲ. ಜನಗಳು ನೀನು ದುಡ್ಡು ನೋಡಲ್ಲ, ನೀನು ಆಸ್ತಿ ನೋಡಲ್ಲ, ಅವ್ನು ಪೂರ್ಣ ಪ್ರಮಾಣವಾಗಿ ತೊಡಗಿಸ್ಕೊತಾನ ಸಮಾಜಕ್ಕೆ ಅನ್ನೋದನ್ನ ನೋಡ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಇಲ್ಲ ಸರ್ ನಾನು ಮಾಡಿ ಮಾಡಿ ಸರ್, ನಾವಿದ್ದೀವಿ ನಾವಿದ್ದೀವಿ ನಾವಿದ್ದೀವಿ. ಅದರಲ್ಲೂ ನನಗೆ ಧರ್ಮಸ್ಥಳದ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸ ಇದ್ರೂ ಬರಬೇಕು, ಪುಣ್ಯ ಪೂಜ್ಯರಿಗೆ ನಾವು ಅಳಿಲು ಸೇವೆ ಮಾಡಬೇಕು ಅಂತ ಮನದಾಸೆ. ಆದರೆ ಹಲವಾರು ಒತ್ತಡಗಳು ಗೊತ್ತು ನಿಮಗೆ, ನಮ್ಮ ಒಂದು ಪರ್ಸನಲ್ ಲೈಫಲ್ಲಿ, ಅದರಲ್ಲೂ ಮೈಸೂರಿಂದ ಬಂದು ಮಾಡೋಕ್ಕೆ ಸ್ವಲ್ಪ ಇದನ್ನು ಸಮಸ್ಯೆ ಅನ್ಕೊಳ್ಳಲ್ಲ, ನಾನು ಅಳಿಲು ಸೇವೆ ಅನ್ಕೊಂಡಿದ್ದೀನಿ, ನಿರಂತರವಾಗಿ ಮಾಡ್ತಾ ಇದ್ದೀನಿ. ಆದರೂ ಕೂಡ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಬಯಕೆ. ಆದರೆ ಇಂಥ ಒಂದು ಕಾರ್ಯಕ್ರಮ ಬಗ್ಗೆ ಮಾತಾಡಬೇಕು ಅಂದರೆ ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ತಾಲೂಕಿನಲ್ಲಿ ನಿರಂತರವಾಗಿ ಆಗಬೇಕು. ಪೂಜ್ಯರಿಗೆ ನಾವೆಲ್ಲ.